Hi hello, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಗ್ರೇಡ್ ಅಂದರೆ class eleventh and twelfth, okay, Central Board of Secondary Education C B S E board Kannada syllabus. ಅಂದರೆ ಕೆಲವೊಂದು ಸಲ ಇಲ್ಲಿ ಇರಲಿಲ್ಲಲ್ಲ ಯಾಕೆ ಇದು ಅಂತ ಅನ್ಬೋದು. ಯಾಕಂದರೆ ಈ ವರ್ಷದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಒಂದು ಸರ್ಕ್ಯುಲರ್ ಬಂದಿತ್ತು. ಆದರೆ ಕೆಲವು ಶಾಲೆಗಳಲ್ಲಿ ಪ್ರಾರಂಭ ಈ ವರ್ಷನೇ ಮಾಡ್ಬೋದು ಅಥವಾ ನೆಕ್ಸ್ಟ್ ಇಯರು ಕೂಡ ಮಾಡ್ಬೋದು. ಅದೇನು ತುಂಬಾ ಕಡ್ಡಾಯ ಏನಿಲ್ಲ. ಕೆಲವು ಶಾ ಕಾಲೇಜಲ್ಲಿ ಈ ವರ್ಷ ಕಾಲೇಜುಗಳಿದ್ದಲ್ಲೆಲ್ಲ ಈ ಕೆಲವೊಬ್ಬರು ಗೊತ್ತಿರುತ್ತದೆ, ಗೊತ್ತಿದ್ದವರು ಈ ವರ್ಷನೇ ಓಪನ್ ಮಾಡ್ತಾರೆ, ಗೊತ್ತಿಲ್ಲದವರು ನೆಕ್ಸ್ಟ್ ಇಯರ್ ಓಪನ್ ಮಾಡ್ಬೋದು ಅಂತ ಹೇಳ್ತಾ, ಯಾಕಂದರೆ ಸಿಲೆಬಸ್ ಒಂದ್ಸಲ ನೋಡಿಕೊಂಡ್ರೆ ಚೆನ್ನಾಗಿರುತ್ತದೆ ಅಂತ. ಇದು eleven code one one five class twelfth. ಇಲ್ಲಿ ಲೆವೆಂತ್ ಆ್ಯಂಡ್ ಟ್ವೆಲ್ತ್ ಅಂತಲೇ ನಾವು ಕರೆಯೋದು, first P U C second P U C ಅಂತ ನಾವು ಹೇಳೋದಿಲ್ಲ. Okay, two thousand twenty four twenty five ಸಾಮಾನ್ಯವಾಗಿ ಈ ಸಿಲೆಬಸ್ಸನ್ನು ನವೋದಯ ಶಾಲೆಗಳೆಲ್ಲ ಇದೇ ಸಿಲೆಬಸ್, ಯಾಕಂದ್ರೆ ನವೋದಯ ಶಾಲೆಯಲ್ಲಿ ಕನ್ನಡ ಇರುತ್ತದೆ, ಹಾಗಾಗಿ ಇದೇ ಸಿಲೆಬಸ್ಸನ್ನೇ ಫಾಲೋ ಅಪ್ ಮಾಡ್ತಾರೆ. ಸೆಂಟ್ರಲ್ ಬೋರ್ಡಿಂದ ಕಳಿಸಿರುವ ಇದು ಸಿಲೆಬಸ್ ಇದು ಸೇಮ್ ನೈನ್ತ್ ಆ್ಯಂಡ್ ಟೆಂತ್ ಹೇಗೆ ಬಂದಿರುತ್ತದೋ ಹಾಗೆ ಲೆವೆಂತ್ ಆ್ಯಂಡ್ ಟ್ವೆಲ್ತ್ ಕೂಡ ಬೋರ್ಡಿಂದನೇ ಸಿಲೆಬಸ್ ಬಂದಿರುತ್ತದೆ. ಹಾಗಿದ್ರೆ ಯಾವ ರೀತಿ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ ಒಂದ್ಸಲ. ಇದು ಟ್ವೆಲ್ತ್ ಗ್ರೇಡಿಂದು. ಇಲ್ಲಿನೂ ಅಷ್ಟೇ ವಚನಗಳನ್ನೇ ಪ್ರಾರಂಭದಲ್ಲಿ ತೆಗೆದುಕೊಂಡಿದ್ದಾರೆ. ಬಸವಣ್ಣವರ ವಚನ ಇದೆ, ಉರಿಲಿಂಗ ಅಮ್ಮ ಪೆದ್ದಿಯ ವಚನಗಳು ಇಲ್ಲಿ ಕೊಟ್ಟಿದ್ದಾರೆ. ವಚನ ಫಸ್ಟು ಅಂದರೆ ಇಲ್ಲಿ ಒಂದು ಗದ್ಯ, ಇಲ್ಲಿ ಪೊಯಮಲ್ಲಿ first poem second P U ಸಿಯಲ್ಲಿ ನಮಗೆ ಬಂದಿದ್ದು ಕದಡಿದ ಸಲಿಲಂ ತಿಳಿ ಒಂದದೆ ಅಂತ ಬರುತ್ತದೆ. ಮೋಸ್ಟ್ಲಿ ಅದನ್ನ ಇಲ್ಲಿ ತೆಗೆದಿದ್ದಾರೆ, ಇಲ್ಲಿ ಫಸ್ಟ್ ತೆಗೆದುಕೊಂಡಿರೋದು ವಚನಗಳಾಗಿರುತ್ತದೆ. ಆಮೇಲೆ ಇನ್ನೂ ಹುಟ್ಟದಿರಲಿ ನಾರಿಯರು ಎನ್ನುವಲೆ ಇದು ಒಂದು, ಇದು ಚೆನ್ನಾಗಿದೆ ಪದ್ಯ ಇದು. ಆಮೇಲೆ ಪೊಗೆಯಂ ಬಾಲಕರೆಂಬುವರೇ ಪದ್ಯಗಳಿವೆಲ್ಲ. ಜಾಲಿಯ ಮರದಂತೆ, ಹಬ್ಬಲಿ ಅವರ ರಸಬಳ್ಳಿ, ಹಬ್ಬಲಿ ಅವರ ರಸಬಳ್ಳಿ, ಸಿಲುಬೆ ಏರಿದ್ದಾನೆ, ಒಂದು ಹೂವು ಹೆಚ್ಚಿಗೆ ಇಡುತ್ತೀನಿ, ಒಮ್ಮೆ ನಗುತ್ತೇವೆ. ಅಂದರೆ ಇಲ್ಲಿ ಹನ್ನೊಂದು ಎಂಟು ಅನ್ನು ತೆಗೆದುಕೊಂಡಿದ್ದಾರೆ, ಹನ್ನೆರಡು ಇರುತ್ತದೆ ಅಲ್ಲಿ, ಹನ್ನೆರಡು ಪೊಯಮ್ ಇದೆ ಸೆಕೆಂಡ್ ಪಿ ಯು ಸಿಯಲ್ಲಿ. ಆದರೆ ಇಲ್ಲಿ ಇವರು ತೆಗೆದುಕೊಂಡಿರೋದು ಎಂಟು, ಕಡಿಮೆ ಮಾಡಿರ್ತಾರೆ. ಹಾಗಿದ್ರೆ ಇನ್ನು ಗದ್ಯದಲ್ಲಿ ಆಯ್ಕೆ ಇದೆ ನಮ್ಮ ಕೈಯಲ್ಲಿ, ಎರಡನ್ನು ಬಿಟ್ಟಿದ್ದಾರೆ ಅವರು. ಫಸ್ಟ್ ಪ್ರಾರಂಭದಲ್ಲಿ ಎರಡನ್ನು ಬಿಟ್ಟಿದ್ದಾರೆ ಅಂತ ಕಾಣುತ್ತದೆ. ಆಮೇಲೆ ಕನ್ನಡವನ್ನು ಕಟ್ಟುವ ಕೆಲಸ, ದಣಿಗಳ ಬೆಳ್ಳಿ ಲೋಟ, ಬದುಕನ್ನು ಪ್ರೀತಿಸಿದ ಸಂತ, ಆಮೇಲೆ ತಿರುಳುಗನ್ನಡ ಬೆಳ್ನುಡಿ, ಇಷ್ಟನ್ನು ತೆಗೆದುಕೊಂಡಿದ್ದಾರೆ. ಒಂದನ್ನು ಎಷ್ಟು ಅಲ್ಲಿ ಟೋಟಲ್ ಇರುವುದು ಎಂಟಿರುತ್ತದೆ, ಇಲ್ಲಿ ಐದನ್ನು ತೆಗೆದುಕೊಂಡಿದ್ದಾರೆ, ಐದು ಗದ್ಯ ಭಾಗವನ್ನು ತೆಗೆದುಕೊಂಡಿದ್ದಾರೆ. ಇದು ನಾವು ಈ ವರ್ಷ ಅಂತೂ ಮಾಡಲಿಕ್ಕಿಲ್ಲ, ಇದು ನೆಕ್ಸ್ಟ್ ಇಯರ್ಗೆ. ಈ ವರ್ಷ ನಾವು ಲೆವೆಂತ್ ಓಪನ್ ಮಾಡಿಕೊಂಡ್ರೆ ನೆಕ್ಸ್ಟ್ ಇಯರ್ ಟ್ವೆಲ್ತ್ ಯೂಸ್ ಆಗುತ್ತದೆ. ಈಗ ಸಾಮಾನ್ಯವಾಗಿ ಇದು ಇಲ್ಲಿ ಇರೋದಿಲ್ಲ, ಮತ್ತೆ ಗೊಂದಲ ಮಾಡ್ಕೊಳ್ಳೋದೇನೋ ಅವಶ್ಯಕತೆ ಇರೋದಿಲ್ಲ. ಕೃಷ್ಣೇಗೌಡರ ಆನೆ, ಇದು ದೀರ್ಘಗದ್ಯ, ತೇಜಸ್ವಿ ಅವರು ಬರೆದಿರೋದು. ಇನ್ನು essay writing, letter writing, grammar ಇವೆಲ್ಲ ಕೊಟ್ಟಿದ್ದಾರೆ ಇಲ್ಲಿ, ನೀವು ನೋಡ್ಬೋದು. ನಮಗೇನು ಈ ವರ್ಷದಲ್ಲಿ ನಾವು ಸಿ ಬಿ ಎಸ್ ಸಿ ಶಾಲೆಯಲ್ಲಿ ಇದನ್ನೇನು ಫಾಲೋ ಅಪ್ ಮಾಡೋದಿಲ್ಲ, ನೆಕ್ಸ್ಟ್ ಇಯರ್ಗೆ ಬೇಕಾಗುತ್ತದೆ, ಸೇಮ್ ಇರುತ್ತದೆ. ಈಗ ಲೆವೆಂತ್ ಆ್ಯಂಡ್ ಟ್ವೆಲ್ತ್ ಒಟ್ಟಿಗೆ ಯಾರು ಏನು ಮಾಡೋದಿಲ್ಲ, ಸಾರಿ ಒಂದು ನಿಮಿಷ. ಲೆವೆಂತ್ ಆ್ಯಂಡ್ ಟ್ವೆಲ್ತ್ ಏನು ಯಾರು ಒಟ್ಟಿಗೆ ಮಾಡೋದಿಲ್ಲ, ಇದು ನಾವು ನೋಡಿಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತದೆ ಅಂತ ಅಷ್ಟೇ. ಗ್ರಾಮರಲ್ಲಿ ಸೇಮ್ ಇರುತ್ತದೆ ನೋಡಿ, ವಿಭಕ್ತಿ ಪ್ರತ್ಯಯ, ವಿರುದ್ಧ ಪದ, ಅರ್ಥ, ನಾನಾರ್ಥ, ಗ್ರಾಂಥಿಕ ರೂಪ, ಪದ ವಿಚ್ಛೇದನೆ ಅಂದರೆ ಪದಗಳನ್ನು ಬಿಡಿಸಿ ಬರೆಯುವುದು, ಸಂಧಿ, ಸಮಾಸ, ತತ್ಸಮ ತದ್ಭವ, ಧಾತು, ರೂಪ ನಿಷ್ಪತ್ತಿ, ಅದು ಕನ್ನಡ ಮತ್ತು ಇಂಗ್ಲಿಷ್ ಸೆಂಟೆನ್ಸ್ ಮಾಡೋದು, ಕಾಲ ಬದಲಾವಣೆ. ಸೇಮ್ ಲೆವೆಂತದಲ್ಲಿ ಏನಿದೆ ಅದನ್ನೇ ಟ್ವೆಲ್ತಲ್ಲೂ ಇರುತ್ತದೆ. ಸೇಮ್ ನೈನ್ತಲ್ಲಿ ಏನಿರುತ್ತದೆ ಅದೇ ಗ್ರಾಮರು ಟೆಂತಲ್ಲಿ ಇರುತ್ತದೆ ಅಲ್ಲ, ಹಾಗೆ ಸೇಮ್. ಕರ್ತರಿ ಕರ್ಮಣಿ ಪ್ರಯೋಗ, ಪ್ರಶ್ನಾರ್ಥಕ, ನಿಷೇಧಾರ್ಥಕ, ಸರಳ ವಾಕ್ಯ, ಸರ್ವನಾಮ, ಛಂದಸ್ಸು ಕೇಳಿ, ಛಂದಸ್ಸಿನ ಚಂಪಕ, ಕಂದ, ಭಾಮಿನಿ, ತ್ರಿಪದಿ, ಸಾಂಗತ್ಯ. ಇದ್ರ ಬಗ್ಗೆ ನನಗೆ ತುಂಬ ಡೌಟ್ ಇದೆ, ಯಾಕಂದರೆ ಹತ್ತನೇ ತರಗತಿಯಲ್ಲಿ ಮಕ್ಕಳುಗಳು ಕಲ್ತಿರೋದಿಲ್ಲ, ಹನ್ನೊಂದನೇ ತರಗತಿಗೆ ಬಂದಾಗ ಅದು ಹೇಗೆ ಅದನ್ನು ತೆಗೆದುಕೊಂಡಿರ್ತಾರೆ ಈ ನವೋದಯ ಶಾಲೆಯವರು ಅನ್ನೋದು ಅರ್ಥ ಆಗೋದಿಲ್ಲ. ಯಾಕಂದರೆ ಅವರಂದರೆ ಮಕ್ಕಳುಗಳು ಸ್ಟ್ಯಾಂಡರ್ಡ್ ಕನ್ನಡ ಇರ್ತಾರೆ, ಯಾಕಂದರೆ ವಿಲೇಜ್ ಮಕ್ಕಳುಗಳು ಹೆಚ್ಚಿರ್ತಾರೆ ನವೋದಯದಲ್ಲೆಲ್ಲ, ಯಾಕಂದರೆ ಅವ್ರು ತುಂಬ ಚೆನ್ನಾಗಿ ಸ್ಟ್ಯಾಂಡರ್ಡ್ ಕನ್ನಡ ಬರೆಯೋ ಮಕ್ಕಳುಗಳು, ಹಾಗಾಗಿ ಅದು ಅವರಿಗೆ ಫಾಲೋಅಪ್ ಆಗ್ಬೋದು. ಬಟ್ಟು ಇದು ತುಂಬ ಕಷ್ಟ ಅನಿಸ್ತದೆ ನನಗೆ ಯಾಕೆ ಇದು ನೋಡಿದ್ರೆ, ಯಾಕಂದರೆ ಸಿ ಬಿ ಎಸ್ ಸಿ ಮಕ್ಕಳಿಗೆ ಅದು ಫಸ್ಟಿಗೆ ಗೊತ್ತಿರಲ್ಲ, ಲಾಸ್ಟ್ ಎರಡು ವರ್ಷದಲ್ಲಿ ಅದನ್ನು ಕಲಿಯೋದಂದರೆ ಕಷ್ಟದ ಕೆಲಸ. ಯಾಕೆ ನೈನ್ತ್ ಆ್ಯಂಡ್ ಟೆಂತಲ್ಲಿ ಅವ್ರು ಕಲ್ತಿರೋದಿಲ್ಲ. ಮಕ್ಕಳು ಅಂದರೆ ಅವ್ರು ಶಾರ್ಪ್ ಇರ್ತಾರೆ, ತುಂಬ ಶಾರ್ಪ್ ಇರ್ತಾರೆ ನವೋದಯ ಶಾಲೆ ಮಕ್ಕಳು, ಅವ್ರು ನೂರಕ್ಕೆ ನೂರು ಅಂಕ ತೆಗಿತಾರಲ್ಲ, ಹಾಗಾಗಿ ಓಕೆ ಅವರಿಗೆ. ನೆಕ್ಸ್ಟ್ ಸೇಮ್ ಇದು ಸಿಲೆಬಸ್, ವಚನಗಳು, ಇನ್ನೊಮ್ಮೆ ಹುಟ್ಟದಿರಲಿ ನಾರಿಯವರು, ಇದೆಲ್ಲ ಅಲ್ಲಿ ಕೊಟ್ಟಿರುವಂಥದ್ದು. ನಾನು ಅಲ್ಲಿ ಫಸ್ಟ್ ಮೇಲ್ಗಡೆ ಓದ್ನೆಲ್ಲ ಅದೇ ಸಿಲೆಬಸ್ ಇರುತ್ತದೆ ಇದೆಲ್ಲ. ಗದ್ಯ, ಪರಿವಿಡಿ ಪರಿವಿಡಿ ಸೇಮ್ ಪರಿವಿಡಿ ಒಂದು ಹಾಕಿರ್ತಾರೆ ಅವರು, ನೋಡ್ಕೊಳ್ಬೋದು. ಇಲ್ಲ ನಾನು ಅಲ್ಲಿ ಹೋದ್ಮೇಲೆ ಅದೇ ಪರಿವಿಡಿ, ಮತ್ತೇನು ಬೇರೆ ಏನು ವಿಶೇಷ ಏನಿರೋದಿಲ್ಲ. ಇಲ್ಲಿ ನೋಡಿ, ದೀರ್ಘ ಗದ್ಯ, ಕೃಷ್ಣೇಗೌಡರ ಆನೆ, ಇದು ನಾಟಕ, ಇದು ಪುಸ್ತಕ. ಈ books same second P U ಸಿಯಲ್ಲಿ ಫಾಲೋ ಅಪ್ ಮಾಡುವ ಬುಕ್ಸನ್ನೇ ಸಾಹಿತ್ಯ ಸಂಪದ ಅದೇ ಬುಕ್ಕನ್ನೇ ನಾವು ಇಲ್ಲಿ ಫಾಲೋ ಮಾಡ್ತಾ ಇರೋದು. ಪಿ ಯು ಸಿ ದ್ವಿತೀಯ ವರ್ಷ. ಇದು ಟ್ವೆಲ್ತ್ ಇಂದು ಟ್ವೆಲ್ತಿಂದ ಏನು ಈಗಲೇ ನಮಗೆ ನೆಕ್ಸ್ಟ್ ಇಯರ್ ಯೂಸ್ ಆಗುತ್ತದೆ. ಈ ವರ್ಷ ಏನಾದ್ರು ಲೆವೆಂತ್ ಓಪನ್ ಮಾಡುವವರಿಗೆಲ್ಲ ಲೆವೆಂತ್ ಪೋರ್ಷನ್ ನೋಡಿಕೊಂಡು ಆಮೇಲೆ ಟ್ವೆಲ್ತ್ ಈ ರೀತಿ ಇರುತ್ತದೆ ಅನ್ನೋದನ್ನು ನಾವು ನೋಡ್ಬೋದು. ಯಾಕಂದರೆ ಬೇಕಾದರೆ ಟ್ವೆಲ್ತ್ ಯಾರು ಟ್ವೆಲ್ತ್ ಈ ವರ್ಷ ಯಾರೆಲ್ಲ ಇರೋದಿಲ್ಲ ಸಾಮಾನ್ಯವಾಗಿ, ಯಾಕಂದರೆ ಓಕೆ ಆಕಸ್ಮಿಕ ಯಾರಾದರೂ ಓಪನ್ ಮಾಡಿದರೆ ಯೂಸ್ ಆಗುತ್ತದೆ ಅಂತ ಹೇಳಿ ನಾನು ಬಿಟ್ಟಿದ್ದೀನಿ. ಹಾಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you. Bye bye.